ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಶ್ರೀರಾಮನು ಲಕ್ಷ್ಮಣನಿಗೆ ಹೇಳುವ ಸಮಾಧಾನವೆಂಬ 97ನೆಯ ಅಧ್ಯಾಯಕ್ಕೆ ಸ್ವಾಗತ. ರಾಮ ಲಕ್ಷ್ಮಣ ಸೀತೆಯರು ವನವಾಸದಲ್ಲಿ ಚಿತ್ರಕೂಟ ಪರ್ವತದಲ್ಲಿದ್ದಾಗ ಒಂದು ದಿನ ಇದ್ದಕ್ಕಿದ್ದಂತೆ ಕೋಲಾಹಲ ಶಬ್ದವನ್ನು ಕೇಳಿ ಲಕ್ಷ್ಮಣನು ಮರವನ್ನೇರಿ ದೂರದಲ್ಲಿ ಬರುತ್ತಿರುವ ಭರತನ ಸೇನೆಯನ್ನು ಕಂಡು ಭರತನು ನಮ್ಮ ಮೇಲೆ ಆಕ್ರಮಣ ಮಾಡುವ ಸಲುವಾಗಿಯೇ ಬರುತ್ತಿರುವನೆಂದು ಭಾವಿಸಿ ಶಂಕಿಸಿ ಭರತನ ಸೇನೆಯನ್ನು ಭರತನನ್ನು ಕೊಂದು ಹಾಕುವ ವಿಚಾರವನ್ನು ಮಾಡಿ ಶ್ರೀರಾಮನೆದುರು ಹೇಳುತ್ತಾನೆ. ಆದರೆ ಭರತನ ಸ್ವಭಾವವನ್ನು ಬಲ್ಲ ಶ್ರೀರಾಮನು ಲಕ್ಷ್ಮಣನಿಗೆ ಸಮಾಧಾನವನ್ನು ಹೇಳುತ್ತಾನೆ. ಆ ಬಳಿಕ ಶ್ರೀರಾಮನು ಲಕ್ಷ್ಮಣನನ್ನು ಸಂತವಿಡುತ್ತಾ ಈ ಪ್ರಕಾರ ನುಡಿದನು. ಎಲೈ ಲಕ್ಷ್ಮಣ, ಮಹಾಪ್ರಾಜ್ಞನಾದ ಭರತನು ನಮ್ಮ ಸಮೀಪಕ್ಕೆ ಬಂದರೆ ಆ ಬಿಲ್ಲು ಬಾಣಗಳನ್ನು ಹರಿಗೆ ಖಡ್ಗಗಳನ್ನು ತೆಗೆದುಕೊಂಡು ಆತನ ಮೇಲೆ ಮಾಡುವ ಕಾರ್ಯವೇನು? ನಮ್ಮ ತಂದೆಯಾದ ದಶರಥರಾಯನ ಸತ್ಯ ಪ್ರತಿಜ್ಞೆಯನ್ನು ಪರಿಪಾಲಿಸಬೇಕೆಂದಿರುವ ನಮಗೆ ಯುದ್ಧವನ್ನು ಮಾಡಿ ಭರತನನ್ನು ಕೊಂದು ಅಪಕೀರ್ತಿಯನ್ನು ಹೊತ್ತು ರಾಜ್ಯಾಧಿಪತ್ಯವನ್ನು ಮಾಡಿದರೆ ಬರುವ ಪ್ರಯೋಜನವೇನು? ಬಂಧುಗಳಿಗೂ ಮಿತ್ರರಿಗೂ ಕೊಟ್ಟ ದ್ರವ್ಯವನ್ನು ವಿಷದ ಕಜ್ಜಾಯದಂತೆ ನಾನು ಬಯಸುವವನಲ್ಲ. ಧರ್ಮ ಅರ್ಥ ಕಾಮಗಳೆಂಬ ಪುರುಷಾರ್ಥಗಳನ್ನು ಸಮಸ್ತ ಮಂಡಲಾಧಿಪತ್ಯವನ್ನು ನಿಮ್ಮ ಸಲುವಾಗಿ ಬಯಸುವೆನೇ ಹೊರತು ಮತ್ತೊಂದಲ್ಲ. ನಿಮಗೆ ಸುಖವಾಗಬೇಕೆಂಬ ಬುದ್ಧಿಯಿಂದ ರಾಜ್ಯವನ್ನು ಬಯಸುತ್ತಿರುವೆನೆಂಬ ನಾನು ನನ್ನ ಸತ್ಯವನ್ನು ನೀನು ಬಲ್ಲೆ. ಈ ಸಮುದ್ರಾಂತವಾದ ಭೂಮಿಯು ನನಗೆ ಅಸಾಧ್ಯವಲ್ಲ. ಹಾಗಾದರೂ ಈ ಭೂಮಿಯನ್ನು ನಾನು ಅಧರ್ಮದಿಂದ ಬಯಸುವವನಲ್ಲ. ಕಡೆಗೆ ಇಂದ್ರಾಧಿಪತ್ಯವನ್ನಾದರೂ ಅಕೃತ್ಯದಿಂದ ಪಡೆಯಲು ಬಯಸುವವನಲ್ಲ. ಎಲೈ ಲಕ್ಷ್ಮಣ, ಭರತ ಶತ್ರುಘ್ನರಿಲ್ಲದ ಸುಖವನ್ನು ಸುಡು. ನನ್ನ ಪ್ರಾಣಗಳಿಗಿಂತಲೂ ಅತಿ ಪ್ರಿಯನಾದ ಭರತನು ನಮ್ಮ ಇಕ್ಷ್ವಾಕು ಕುಲದ ರಾಜರ ಸ್ವಧರ್ಮಗಳನ್ನು ವಿಚಾರಿಸಿ ಜ್ಯೇಷ್ಠ ಭ್ರಾತೃವಾದ ನನ್ನ ಮೇಲಣ ವಿಶ್ವಾಸದಿಂದ ನನ್ನನ್ನು ಅರಸಿಕೊಂಡು ಬಂದಿರಬೇಕು. ನಿನ್ನನ್ನು ಸೀತಾದೇವಿಯನ್ನು ಕೂಡಿಕೊಂಡು ನಾರು ಬಟ್ಟೆ ಜಡೆಗಳನ್ನು ಧರಿಸಿಕೊಂಡು ನಾನು ವನಕ್ಕೆ ಬಂದ ವೃತ್ತಾಂತವನ್ನು ಕೇಳಿ ಅತ್ಯಂತ ವ್ಯಾಕುಲ ಚಿತ್ತನಾಗಿ ಪ್ರೇಮದಿಂದ ನಮ್ಮನ್ನು ನೋಡಬೇಕೆಂದು ಬಂದನಲ್ಲದೆ ಮತ್ತೊಂದು ಕಾರ್ಯಕ್ಕಾಗಿ ಬಂದವನಲ್ಲ.
ನಮ್ಮ ನಿಮಿತ್ತವಾಗಿ ತನ್ನ ತಾಯಿಯಾದ ಕೈಕೇಯೀ ದೇವಿಯನ್ನು ನಿಷ್ಠುರ ವಚನಗಳಿಂದ ನುಡಿದು ನಮ್ಮ ತಂದೆಯಾದ ದಶರಥರಾಯನಿಗೆ ಒಡಂಬಡಿಕೆಯನ್ನು ಹೇಳಿ ನನಗೆ ರಾಜ್ಯಾಧಿಪತ್ಯವನ್ನು ಕೊಡಬೇಕೆಂದು ಬಂದಿರಬೇಕು. ನಮ್ಮನ್ನು ನೋಡಬೇಕೆಂದು ತನ್ನ ಮನಸ್ಸಿನಲ್ಲಿ ಎಣಿಸಿರುವ ಪಕ್ಷದಲ್ಲಿ ಭರತನನ್ನು ನೀನು ನಿಷ್ಠುರವಾಗಿ ನುಡಿಯಬೇಡ. ಭರತನು ನಿನ್ನನ್ನು ನಿಷ್ಠುರವಾಗಿ ನುಡಿಯುವವನಲ್ಲ. ಭರತನು ನನಗೆ ಅಹಿತವನ್ನು ಎಣಿಸಿದರೂ ನಾನು ಆತನಿಗೆ ಅಹಿತವನ್ನು ಎಣಿಸುವವನಲ್ಲ. ಲೋಕದಲ್ಲಿ ಮಗನಾದವನು ತನಗೆ ಎಷ್ಟೇ ಆಪತ್ತು ಬಂದರೂ ತಂದೆಗೆ ದ್ರೋಹವನ್ನು ಎಣಿಸುವನೇ? ಒಡಹುಟ್ಟಿದವನು ತನ್ನ ಪ್ರಾಣಕ್ಕೆ ಸಮಾನನಾದ ತಮ್ಮನನ್ನು ಹೇಗೆ ಕೊಂದಾನು? ಭರತನು ರಾಜ್ಯಾಧಿಪತ್ಯ ನಿಮಿತ್ತವಾಗಿ ನಮಗೆ ದ್ರೋಹವನ್ನು ಮಾಡುವನೆಂದು ಯೋಚಿಸಬಾರದು. ಭರತನು ನಮ್ಮ ಸಮೀಪಕ್ಕೆ ಬಂದಾಗ ರಾಜ್ಯವನ್ನು ಬಿಡಬೇಕೆಂದು ಕೇಳಿದರೆ ಮಹಾಪ್ರಸಾದವೆಂದು ತನ್ನ ವಶವಾದ ರಾಜ್ಯವನ್ನು ಬಿಟ್ಟುಕೊಡುವನು, ಸಂಶಯವಿಲ್ಲ ಎಂದು ಹೇಳಿದನು. ಆ ಮಾತನ್ನು ಕೇಳಿ ಲಕ್ಷ್ಮಣನು ಲಜ್ಜಿತನಾಗಿ ತಲೆಬಗ್ಗಿಸಿಕೊಂಡು ತನ್ನ ಶರೀರದಲ್ಲಿ ಐಕ್ಯವಾದನೋ ಎಂಬಂತೆ ಶ್ರೀರಾಮನ ಮಾತನ್ನು ಅಂಗೀಕರಿಸಿ ಆತನನ್ನು ಕುರಿತು, ದಶರಥ ರಾಯನೇ ತಮ್ಮನ್ನು ನೋಡಬೇಕೆಂದು ಬಂದಿರಬಹುದೆಂದು ನುಡಿದನು. ಶ್ರೀರಾಮನು ಲಕ್ಷ್ಮಣನ ಮುಖವನ್ನು ನೋಡಿ ಲಜ್ಜಿತನಾದನೆಂದು ತಿಳಿದು ಆತನನ್ನು ಕುರಿತು, ಲಕ್ಷ್ಮಣ, ದಶರಥ ರಾಯನು ನಮ್ಮನ್ನು ನೋಡಿ ಹೋಗಬೇಕೆಂದು ಬಂದನು. ಅಲ್ಲದೆ ಅತ್ಯಂತ ಸುಖವನ್ನು ಅನುಭವಿಸಿಕೊಂಡಿದ್ದ ನಾವು ವನದಲ್ಲಿ ಹೇಗಿರುವೆವು ಎಂದು ನಮ್ಮನ್ನು ಕರೆದುಕೊಂಡು ಹೋಗಬೇಕೆಂದು ಬಂದನು. ಅಲ್ಲದಿದ್ದರೆ ಅಧಿಕವಾದ ಸುಖದಲ್ಲಿದ್ದ ರಾಜಕುಮಾರಿಯಾದ ಸೀತಾದೇವಿಯು ವನದಲ್ಲಿ ಸಂಚರಿಸಿಕೊಂಡು ಇರುವುದಕ್ಕೆ ಕಾರಣವೇನೆಂದು ಆ ದೇವಿಯನ್ನು ಕರೆದುಕೊಂಡು ಹೋಗುವುದಕ್ಕೆ ಬಂದನು ಎಂದು ನುಡಿದನು. ಅನಂತರ ಭರತ ಶತ್ರುಘ್ನರು ಬರುವ ದಾರಿಯನ್ನು ನೋಡುತ್ತಾ, ಲಕ್ಷ್ಮಣ, ಅವರಿಬ್ಬರಾರು ಅತಿ ಸೌಂದರ್ಯವುಳ್ಳವರಾಗಿ ಕುದುರೆಗಳನ್ನೇರಿಕೊಂಡು ಶೀಘ್ರವಾಗಿ ಬರುತ್ತಿರುವರು. ಮಹಾರಾಜನ ಪಟ್ಟದಾನೆಯಾದ ಶತ್ರುಂಜಯವೆಂಬ ಮದ್ದಾನೆಯು ಸೇನೆಯ ಮುಂದುಗಡೆಯಲ್ಲಿ ಸಂಚರಿಸುತ್ತಿದೆ. ಆತನು ಹಿಡಿಸಿಕೊಂಡು ಬರುವ ದಿವ್ಯವಾದ ಶ್ವೇತಛತ್ರವಿಲ್ಲದ್ದರಿಂದ ಮಹಾರಾಜನು ಬಂದಿಲ್ಲ. ನನ್ನ ಮನಸ್ಸಿಗೆ ಸಂಶಯವಾಗುತ್ತಿದೆ. ಲಕ್ಷ್ಮಣ, ನೀನು ಮರದಿಂದ ಇಳಿದು ಬಾ ಎಂದು ಹೇಳಿದನು. ಆ ಬಳಿಕ ಲಕ್ಷ್ಮಣನು ಮರದಿಂದಿಳಿದು ಬಂದು ಶ್ರೀರಾಮನ ಸಮೀಪದಲ್ಲಿ ಕೈ ಮುಗಿದುಕೊಂಡು ನಿಂತನು. ಸೇನೆಯನ್ನು ಕೂಡಿಕೊಂಡು ಹೋದರೆ ಶ್ರೀರಾಮನ ಆಶ್ರಮಕ್ಕೆ ಬಾಧೆಯುಂಟಾಗುವುದೆಂದು ವಿಚಾರಿಸಿ ಚಿತ್ರಕೂಟ ಪರ್ವತಕ್ಕೆ 1.5 ಯೋಜನದಲ್ಲಿ ಸೇನೆಯನ್ನು ನಿಲ್ಲಬೇಕೆಂದು ಭರತನು ಆಜ್ಞಾಪಿಸಿದನು. ಆ ಸೇನೆಯು ಶ್ರೀರಾಮನಿಗೆ ಪ್ರಸನ್ನತೆಯಾಗಲೆಂಬ ಉದ್ದೇಶದಿಂದ ದೂರದಲ್ಲಿಯೇ ಮೇರೆ ತಪ್ಪದೆ ನಿಂತಿತು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.